ಆ, ಎಲ್ಲರಿಗೂ ಶುಭೋದಯ, ಶುಭ ದಿನ. ಈಗ ನಾ ನೀವು ನೋಡ್ತಾ ಇರ್ತಕ್ಕಂತಹ ಈ ಒಂದು ಬೆಟ್ಟ ಗುಂಡು, ಇದನ್ನು ಹದ್ದುಗುಂಡು ಅಂತ ಕರೀತಾರೆ. ದೇವನಹಳ್ಳಿ ತಾಲೂಕು, ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಕೊಯ್ರಾ ಪಂಚಾಯಿತಿಯ ಕೊಯ್ರಾ ಬೆಟ್ಟ ಅಂತಲೇ ಇದು ಫೇಮಸ್ಸು. ಈ ಕೊಯ್ರಾ ಬೆಟ್ಟದ ಅರುವನಹಳ್ಳಿ ಭಾಗದಲ್ಲಿರ್ತಕ್ಕಂತಹ ಈ ಒಂದು ಗಣಿಗಾರಿಕೆ ನಂತರ ನೋಡ್ತಾ ಇರ್ತಕ್ಕಂತಹ ಪರಿಸ್ಥಿತಿ ಇದು. ಇಲ್ಲೊಂದು ಚಿಕ್ಕ ಮಾನವ ನಿರ್ಮಿತ ಕೊಳ ಇದೆ. ಈ ಕೊಳದಲ್ಲಿ ಬೇಸಿಗೆ ಕಾಲದಲ್ಲಿ, ಮಳೆಗಾಲದಲ್ಲಿ ನೀರು ತುಂಬಿ ಆ ನೀರನ್ನು ನಾವು ಇಲ್ಲಿ ಗಿಡ ಮರಗಳನ್ನು ಬೆಳೆಸಲಿಕ್ಕೆ ಬಳಕ್ ಬಳಸ್ತಾ ಇದ್ವು. ಮತ್ತು ಈ ಭಾಗದಲ್ಲಿ ಬರ್ತಕ್ಕಂಥ ದನ ಕರುಗಳು, ಎಮ್ಮೆ, ಮೇಕೆ, ಕುರಿ ಇವೆಲ್ಲ ತಮ್ಮ ದಾಹವನ್ನು, ನೀರನ್ನು ಕುಡಿದು ತಮ್ಮ ದಾಹವನ್ನು ತೀರಿಸ್ಕೊಳ್ತಾ ಇದ್ವು. ಆದರೆ ಇಲ್ಲಿ ಈ ತಡೆಗೋಡೆ ಇರಲಿಲ್ಲ. ಈಗೇನು ನೀವು ನೋಡ್ತಾ ಇದ್ದೀರಾ, ಈ ತಡೆಗೋಡೆ ಇರಲಿಲ್ಲ ಫಸ್ಟು. ನೀರೆಲ್ಲ ಏನಾಗೋದು, ವೃಥಾ ಹರಿದು ಹೋಗಿ ಪೋಲಾಗ್ತಿತ್ತು. ಹಾಗಾಗಿ ಬೇಸಿಗೆ ಬಂದರೆ ಬೇಗ ನೀರು ಬತ್ತಿ ಹೋಗ್ತಾ ಇತ್ತು. ಈ ನಿಟ್ಟಿನಲ್ಲಿ ನಾವು ತುಂಬ ಪ್ರಯತ್ನ ಪಟ್ವಿ, ಇದಕ್ಕೊಂದು ಚಿಕ್ಕ ಒಂದು ಚೆಕ್ ಡ್ಯಾಮ್ ಥರ ಮಾಡೋಣ ಅಂತ. ಸುಮಾರು ಸಂಘ ಸಂಸ್ಥೆಗಳಿಗೆ, ಸ್ಥಳೀಯ ಪಂಚಾಯಿತಿಗಳಿಗೂ ಸಹ ಹೇಳಿದ್ರು ಸಹ ಯಾರೂ ನಮ್ಮ ಮನವಿಗೆ ಸ್ಪಂದಿಸಲಿಲ್ಲ. ಈ ಸಂದರ್ಭದಲ್ಲಿ ಕಳೆದ ವರ್ಷ ಶೇಷಾದ್ರಿಪುರಂ ಪ್ರಥಮ ದರ್ಜೆ ಕಾಲೇಜಿನ ಎನ್ ಎಸ್ ಎಸ್ ಘಟಕದ ವಿದ್ಯಾರ್ಥಿಗಳು, ಆ ಎನ್ ಎಸ್ ಎಸ್ ಅಧಿಕಾರಿ ನವೀನ್ ಕುಮಾರ್ ಅಂತ ಅವರು ಮತ್ತು ಅವರ ಸಹಾಯಕರು ಮೋಹನ್ ಗೌಡ ಅಂತ ಇವರು ಬಂದು ಸ್ವಲ್ಪ ಒಂದು ಅರ್ಧ ಭಾಗ ಈ ಕಟ್ಟೆಯನ್ನು ಕಟ್ಬಿಟ್ಟು ನಮಗೆ ಸಹಾಯ ಮಾಡಿದರು. ಪೂರ್ಣ ಪ್ರಮಾಣದಲ್ಲಿ ಆಗಿರಲಿಲ್ಲ. ಆದರೆ ಈ ಎರಡು ಸಾವಿರದ ಇಪ್ಪತ್ತೈದನೇ ಡಿಸೆಂಬರ್ ತಿಂಗಳಲ್ಲಿ ಅವರು ಮತ್ತೆ ನಮ್ಮ ಊರಿಗೆ ಬಂದು ಎನ್ ಎಸ್ ಎಸ್ ಕಾರ್ಯಕ್ರಮದಲ್ಲ ಕಾರ್ಯಕ್ರಮದ ಮುಖೇನ ಕಲ್ಯಾಣಿಯನ್ನು ಸ್ವಚ್ಛಗೊಳಿಸಿದ್ರು, ದೇವಸ್ಥಾನದ ಆವರಣವನ್ನು ಸ್ವಚ್ಛಗೊಳಿಸಿದ್ರು. ಹಾಗೆ ಅತಿ ಮುಖ್ಯವಾಗಿ ಈಗ ನೀವೇನು ನೋಡ್ತಾ ಇದ್ದೀರಾ, ಈ ಒಂದು ಕೊಳದಲ್ಲಿರ್ತಕ್ಕಂತಹ ನೀರು ಇವತ್ತೇನು ಇಷ್ಟು ಇಷ್ಟು ಮಟ್ಟಕ್ಕೆ ತುಂಬಿ ಇದೆ ಅಂದರೆ ಅದಕ್ಕೆ ಕಾರಣ ಶೇಷಾದ್ರಿಪುರಂ ಪ್ರಥಮ ದರ್ಜೆ ಕಾಲೇಜಿನ ಎನ್ ಎಸ್ ಎಸ್ ಘಟಕದ ವಿದ್ಯಾರ್ಥಿಗಳು. ಅವರು ಈ ಸರಿ ಈ ಅಣೆಕಟ್ಟೆಯನ್ನು ಪೂರ್ಣ ಪ್ರಮಾಣದಲ್ಲಿ ನಿರ್ಮಿಸಿಕೊಟ್ಟಿದ್ದಾರೆ. ಈಗ ನೀವು ನೋಡ್ತಾ ಇರ್ಬೋದು, ನೀರು ನಾವೇನು ಕಟ್ಟೆ ಕಟ್ಟಿದ್ದೀರಾ ಆ ಕಟ್ಟೆಯ ಹತ್ತತ್ರ ಅಲ್ಲಿವರೆಗೂ ಹೋಗಿ ಸ್ಟಾಪ್ ಆಗಿದೆ. ಇದಕ್ಕೆ ಇನ್ನೂ ಸ್ವಲ್ಪ ನಾವು ಹೆಚ್ಚಿನ ಕಟ್ಟೆಯನ್ನು ಕಟ್ಟಿ ಸ್ವಲ್ಪ ಎತ್ತರ ಮಾಡಿದ್ರೆ ಇನ್ನೂ ಹೆಚ್ಚಿನ ಪ್ರಮಾಣದಲ್ಲಿ ನೀರು ಇಲ್ಲಿ ಶೇಖರಣೆ ಆಗುತ್ತೆ. ಆ ಮೂಲಕ ನಾವು ಏನು ಈ ಬೆಟ್ಟವನ್ನು ಹಸಿರುಮಯ ಮಾಡಬೇಕು ಅಂತ ನಾವು ಪ್ರಯತ್ನ ಪಡ್ತಾ ಇದ್ದೀವಿ, ಅದಕ್ಕೆ ಸಹಾಯ ಆಗುತ್ತೆ. ಗಿಡ ಮರಗಳಿಗೆ ನೀರಾಗುತ್ತೆ, ದನ ಕರು ಪ್ರಾಣಿ ಪಕ್ಷಿಗಳಿಗೆ ಕುಡಿಲಿಕ್ಕೆ ಆಸರೆ ಆಗುತ್ತೆ, ಹಾಗೆ ಒಂದು ಪಿಕ್ನಿಕ್ ತಾಣ ಸಹ ಆಗುತ್ತೆ. ಈ ನಿಟ್ಟಿನಲ್ಲಿ ನನಗೆ ತುಂಬ ಸಂತೋಷ ಆಗ್ತದೆ. ಶೇಷಾದ್ರಿಪುರಂ ಪ್ರಥಮ ದರ್ಜೆ ಕಾಲೇಜಿನ ಎನ್ ಎಸ್ ಎಸ್ ಘಟಕದ ಆತ್ಮೀಯ ವಿದ್ಯಾರ್ಥಿಗಳು, ಪ್ರತಿಯೊಬ್ಬ ವಿದ್ಯಾರ್ಥಿಗಳು, ಅವರು ಸುಮಾರು ಜನ ನಗರದಿಂದ ಬಂದಿರ್ಬೋದು, ಆದರೂ ಸಹ ಕಷ್ಟಪಟ್ಟು ಈಗ ನೀವೇನು ನೋಡ್ತಾ ಇದ್ದೀರಾ, ಈ ಗುಡ್ಡ ಇದೆಯಲ್ಲ, ಮಣ್ಣಿನ ಗುಡ್ಡ, ಈ ಗುಡ್ಡದಿಂದ ಮಣ್ಣನ್ನು ಅಗೆದು ಆ ಮಣ್ಣನ್ನು ಇಲ್ಲಿಗೆ ಸಾಗಿಸಿದ್ದಾರೆ. ತುಂಬ ಕಷ್ಟಪಟ್ಟು ನಮಗೆ ಸಹಾಯ ಮಾಡಿದ್ದಾರೆ. ನಿಮ್ಮ ಈ ಒಂದು ಸಹಾಯವನ್ನು ನಾವು ಸಮಸ್ತ ಅರುವನಹಳ್ಳಿ ಗ್ರಾಮಸ್ಥರು ಆಜನ್ಮ ಪೂರ ನೆನಪಿಟ್ಕೊಳ್ತೇವೆ, ಆಜನ್ಮ ಚಿರಋಣಿಯಾಗಿರ್ತೇವೆ. ಸದಾ ನಿಮಗೆ ನಮ್ಮೂರಿಗೆ ಸ್ವಾಗತ. ನಿಮ್ಮ ಈ ಸೇವಾ ಕಾರ್ಯಕ್ರಮಗಳು ಹೀಗೆ ಸಾಗಲಿ. ರಾಷ್ಟ್ರ ಮಟ್ಟದಲ್ಲಿ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಶೇಷಾದ್ರಿಪುರಂ ಪ್ರಥಮ ದರ್ಜೆ ಕಾಲೇಜಿನ ಒಂದು ಹೆಸರು ಚಿರಸ್ಥಾಯಿಯಾಗಲಿ, ಉಜ್ವಲವಾಗಲಿ ಅಂತಕ್ಕಂಥ ಮಾತನ್ನು ಹೇಳ್ತಾ ಎನ್ ಎಸ್ ಎಸ್ ಘಟಕಾಧಿಕಾರಿ ನವೀನ್ ಕುಮಾರ್ ಸರ್ ಮತ್ತು ಮೋಹನ್ ಗೌಡ ಹಾಗೂ ಎಲ್ಲ ಎನ್ ಎಸ್ ಎಸ್ ವಿದ್ಯಾರ್ಥಿಗಳಿಗೆ ನನ್ನ ಹೃದಯಾಂತರಾಳದ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ನಮಸ್ಕಾರ.